ನೋಡ್ರಿ ಇದು ಇಲ್ಲಿ ಡ್ಯಾಮಿನ ದಂಡಿ, ಕೆನಲ್ ದಂಡಿ, ನೀರ್ ಹೆಂಗ್ ಬರ್ತೈತಿ ಇದು ಕೆನಲ್ ರೀ ಇದು. ನೋಡ್ರಿ ನೀರ್ ಹೆಂಗ್ ಕೆನಲ್ ರೀ ಇದು, ಹೊಳಿನೂ ಅಲ್ಲ, ನಡು ಕೆನಲ್ ನೋಡ್ರಿ ಇದು. ಇಲ್ಲಿ ಹೊಡಿತೈತಿ ಇದು ಮೂಲ್ಯಾಗ ಕೆನಲ್. ಯಾವ ಪರಿ ಬರ್ತೈತಿ ನೋಡ್ರಿ ನೀರಿದು. ಮುಂದೆ ಹೆಂಗ್ ಕೆರೆ ಐತಿ ನೋಡ್ರಿ ಅಲ್ಲಿ. ಓ ಬಾ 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 ಬಾ, ನೀರಿನ ಸೌರ ನೋಡ್ರಿ ಹೆಂಗೈತಿ. ಏ ತಮ್ಮ, ಹಾ ಹೇಳ್ರಿ, ಹಾ ಹೇಳ್ರಿ. ಮೀನ ಹಿಡ್ಯಾಕತ್ತಾರ ನೋಡ್ರಿ, ನೀರಿನ ಸೆಳವ್ ನೋಡ್ರಿ, ಕೆನಲ್ ಇದು. ಮೀನ್ಗಾರ ಇವ್ರು ನೋಡ್ರಿ, ಮೀನ ಹಿಡ್ಯಾಕ್ ಬಂದಾರ. ಹಾ ಹೇಳ್ರಿ, ಹಾ ಹೇಳ್ರಿ. ಮೀನ ಹಿಡಿತಾರ ನೋಡ್ರಿ ಇವ್ರು ಕೆನಲ್ ದಂಡ್ಯಾಕ ಕುಂತು. ಅಯ್ಯೋ ಹೊಟ್ಟೆ ಕಬ್ಬಿನ ಹೊಲ ನೋಡ್ರಿ ಇದು. ಯಾಕೋ ಯವ್ವ, ನಾನೊಂದಿಟ್ಟು ತಕೊಂಡ್ಬಿಡ್ತೇವ ರೀ. ಕರೆ ಅಂದ್ರ ನಿನ್ನ ಕೋಡಿ ಮುಳ್ಳು ನೋಡು, ಸುಸ್ತಾಗ್ಯದ್ರಿ.
ನೋಡ್ರಿ, ನಮ್ಮ ಅಜ್ಜಾರು ಸುಸ್ತಾಗೈತತ್ರಿ.
ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಹೇಗಿದ್ದೀರಿ ಫ್ರೆಂಡ್ಸ್ ನೀವೆಲ್ಲರೂ? I hope ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಏನಪ್ಪ ಇದು ಸವಿತಾ ಸಿಸ್ಟರ್ ಸ್ಟಾರ್ಟಿಂಗ ವಿಡಿಯೋ ಹಾಕಿದ್ರು, ಅಮ್ಮ ಬಂದರು, ಎಲ್ಲೋ ಟ್ರಿಪ್ಗೆ ಹೊಂಟಿದ್ರು, ಅದಷ್ಟೇ ವಿಡಿಯೋ ಕ್ಲಿಪ್ಪಿಂಗ್ಸ, ಮತ್ತೆ ಏನೋ ಟ್ಯಾಕ್ಟ್ರಿ ಪೂಜೆ ಮಾಡಿರುವಂಥ ವಿಡಿಯೋ ತೊಗೊಳಕತ್ತಾರಂತೆಗೆ ಅನ್ಕೊಳಕ್ಕೆ ಹತ್ತಿರತ್ ಕಾಣಿಸ್ತೈತಿ ಫ್ರೆಂಡ್ಸ. ಹೌದು, ಮಮ್ಮಿ ಒಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮಾಡಿ ನನಗೆ ಶೇರ್ ಮಾಡಿದರು. ಅದನ್ನ ನಾನು ನಿಮ್ಮ ಜೊತೆಗೀಗ ಎಡಿಟಿಂಗ್ ಮಾಡುವಾಗ ಆ್ಯಡ್ ಮಾಡಿ ಶೇರ್ ಮಾಡಾಕತ್ತೀನಿ. ಅವರು ಕೃಷ್ಣಾ ನದಿ ಹತ್ರ ಒಂದು ದೇವಸ್ಥಾನ ಐತಿ, ಅಲ್ಲಿ ಹೋಗಿದ್ರು ಫ್ರೆಂಡ್ಸ. ಹಾಗಾಗಿ ಅದಷ್ಟು ಭಾಳಷ್ಟು ವಿಡಿಯೋಸ್ ಶೇರ್ ಮಾಡಿದ್ರು. ಬಟ್ ಅವ್ರ ಗಾಡ್ಯಾಗ ಹೋಗಿದ್ರಲ್ಲ, ಮೊಬೈಲ ಒಂದು ಸ್ವಲ್ಪ ಶೇಕ್ ಆಗಿತ್ತು, ಹಾಗಾಗಿ ವಿಡಿಯೋಗಳು ಜಾಸ್ತಿ ಏನು ಕ್ಲಿಯರಿಟಿ ಇರಲಿಲ್ಲ. ಇರೋದ್ರೊಳಗೆ ಇದು ಒಂದು ವಿಡಿಯೋ ನನಗೆ ಸರಿ ಅನ್ಸಿತ್ತು ಅಂತೇಳಿ ಎಡಿಟಿಂಗ್ ಮಾಡಿ ಹಾಕಿದ್ದೆ. ಈಗ ನೀವು ನೋಡ್ತಿರುವಂಥದ್ದು ನಮ್ಮ ತಂಗಿಯ ಮನೆ ನೋಡ್ರಿ, ನಮ್ಮ ತಂಗಿ ಗಂಡನ ಮನೆ. ಭಾಳ ಜನ ಕುಬ್ಶಿನೊಳಗೆ ನೋಡಿರಿ. ನಮ್ಮ ತಂಗಿ ಶ್ರೀಮಂತದ ವಿಡಿಯೋದೊಳಗೆ ಹೋಮ್ ಟೂರನ್ನು ಮಾಡೀನಿ. ಈಗ ಬರ್ತಿರೋರಲ್ಲಿ ನಮ್ಮ ತಂಗಿಯವರ ಅತ್ತೆ ನೋಡ್ರಿ. ದೀಪಾವಳಿ ಹಬ್ಬಕ್ಕೆ ಈ ರೀತಿ ಎಲ್ಲ ಮನೆ ಮುಂದೆ ಈ ರೀತಿ ಟೆಂಟ್ ಹಾಕಿ, ನಾವು ಟೆಂಟ್ ಅಂತೀವಿ, ಮಂಟಪ ಅಂತನೂ ಕರೀತಾರೆ. ಸೊ ಆ ರೀತಿಯಾಗಿ ಮಾಡಿ ಇಲ್ಲಿ ನೋಡ್ರಿ.
ಟ್ಯಾಕ್ಟ್ರಿಗೆ ಲಕ್ಷ್ಮೀ ಪೂಜೆ ಮಾಡಾಕತ್ತಾರ ದೀಪಾವಳಿ ಇದ್ದಿದ್ದು. ಯಾಕಂತಂದ್ರೆ ನಾನು ಒಂದು ಸ್ವಲ್ಪ ಲೇಟಾಗಿ ಹಾಕಾಕತ್ತೀನಿ. ನಮ್ಮ ಕಡೆ ಸೊಲ್ಲಾಪುರದೊಂದು ವೀಡಿಯೋನು ಹಾಕಿ, ಊರನ್ ವೀಡಿಯೋನು ಹಾಕಿ, ಎಲ್ಲನೂ ಕೂಡ ಶೇರ್ ಮಾಡಬೇಕಾಗೈತಿ. ಸಾಕಷ್ಟು ವಿಡಿಯೋ ಪೆಂಡಿಂಗ್ ಅದಾವ. ಬಟ್ ನನಗೆ ಎಡಿಟಿಂಗ್ ಮಾಡೋದಕ್ಕೆ 2ರಿಂದ 3, 3, 4, 5 ಈ ರೀತಿ ಮಾಡಿ ಮಾಡಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡತ್ತೀನಿ. ನೆಟ್ವರ್ಕ್ನು ಪ್ರಾಬ್ಲಮ್ ಆಗತೈತಿ, ನೀವು ನೋಡ್ತಿರ್ಬೋದು. ಅಂದ್ರೂ ಕೂಡ ಸೊ ಒಂದೊಂದು ವೀಡಿಯೋ ಅಪ್ಲೋಡ್ ಆಗೋದಕ್ಕೆ ಭಾಳಷ್ಟು ಲೇಟಾಗಿ ಅಪ್ಲೋಡ್ ಆಗತ್ತವ. ನಾಳೆ ನಿಮ್ಗೆ ವಿಡಿಯೋ ಸಿಗ್ಬೇಕಂದ್ರೆ ನಾನು ಇವತ್ತು ಮುಂಜಾನೆನೇ ವಿಡಿಯೋನ ಎಡಿಟಿಂಗ್ ಮಾಡಿ ಇಟ್ಕೊಂಡಿರುವಂಥದ್ದನ್ನ ಅಪ್ಲೋಡ್ ಮಾಡಬೇಕು. ಆವಾಗ ನಾನು ನಿಮ್ಗೆ ಟೈಮಿಗೆ ತಕ್ಕಂಗೆ ವಿಡಿಯೋ ಕೊಡೋದಕ್ಕೆ ಸಾಧ್ಯ ಆಗಕತ್ತೈತಿ. ಹಾಗಾಗಿ ಸೊ ನೋಡೋಣಂತ ಈ ವಿಡಿಯೋನು ಕೂಡ ಎಡಿಟಿಂಗ್ ಮಾಡಿ ಯಾವಾಗ ಪಬ್ಲಿಷ್ ಮಾಡ್ತೀನೋ ಸೊ ಗೊತ್ತಿಲ್ಲ. ಯಾಕಂದ್ರೆ ನೆಟ್ ಮೇಲೆ ಡಿಪೆಂಡ್ ಇರ್ತೈತಿ. ಒಂದೊಂದು ಸರಿ ವಿಡಿಯೋ ಪೆಂಡಿಂಗ್ ಇದ್ದು ಎಡಿಟಿಂಗ್ ಮಾಡಿ ಇಟ್ಕೊಂಡ್ರೂ ಕೂಡ ಅಪ್ಲೋಡ್ ಆಗೋದು ಲೇಟ್ ಆಗ್ತೈತಿ ಫ್ರೆಂಡ್ಸ್. ಆ ಕಾರಣಕ್ಕಾಗಿ ಸೊ ನೋಡೋಣ ಅಂತ ಆದಷ್ಟು ಬೇಗ ಹಾಕೋದಕ್ಕೆ ಈ ವಿಡಿಯೋನ ಪ್ರಯತ್ನ ಮಾಡ್ತೀನಿ. ಇದು ವಿಡಿಯೋ ಮಾಡ್ತಿರುವಂಥದ್ದು ನಮ್ಮ ತಂಗಿಯವರ ಯಜಮಾನ್ರು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ಯಾರ ನನಗೆ. ಅವ್ರಿಗೂ ಕೂಡ ಸಾಕಷ್ಟು ಖುಷಿ ಐತಿ ನಾನು ಯೂಟ್ಯೂಬ್ ಮಾಡೋದ್ರ ಬಗ್ಗೆ. ಸೊ ನಮ್ಮ ತಂಗಿಯ ಯಜಮಾನ್ರ ತಮ್ಮ, ನಮ್ಮ ಇನ್ನೊಬ್ಬರು ಮೈದ್ನ, ಅವ್ರ ಹೆಸರು ಮಹಾಂತೇಶ್ ಅಂತೇಳಿ ಇಲ್ಲಿ ನೋಡ್ತಿರ್ಬೋದು ನೀವು. ವೈಟ್ ಡ್ರೆಸ್ ಒಳಗೆ ಇಲ್ಲಿ ನಿಂತಾರ ನೋಡ್ರಿ ನಮ್ಮ ಅತ್ತೆಯರಿಂದ. ಹಾಗೆ ನಮ್ಮ ತಂಗಿಯವರ ನಾದ್ನಿ ಮೊನ್ನೆ ನೋಡಿರಿ ನೀವು ಹೆಸರು ಹೇಳತ್ನಾಗ ಎಲ್ಲರೂ ಕೂಡ ಪರಿಚಯ ಅದಾರಂತೆಗೆ ಅನ್ಕೊತೀನಿ. ನೀರು ಶೆಟ್ ಮನೆ ನಿಂತಾರ ನೋಡ್ರಿ ನಮ್ಮ ತಂಗಿಯವರ ಯಜಮಾನ್ರ ತಮ್ಮವರು, ಅಂದ್ರೆ ನನಗೂ ಕೂಡ ಮೈದ್ನನೇ ಆಗಬೇಕು ಮಹಾಂತೇಶ್ ಅಂತೇಳಿ. ಆಲ್ರೆಡಿ ಎಂಗೇಜ್ಮೆಂಟ್ ಆಗೈತಿ ಫ್ರೆಂಡ್ಸ. ಮದ್ವೆಗೆ ಹೋದ್ಮ್ಯಾಗೆ ಮದುವೆ ವಿಡಿಯೋನು ಕೂಡ ತೊಗೊಳೋಣ ಅಂತ ಆದಷ್ಟು ಲಗೂಟ. ಈಗ ನೋಡ್ರಿ ನಮ್ಮ ಅತ್ತೆ ಮತ್ತು ಮಾವ ಇಬ್ಬರು ಕೂಡ ಕೇಕ್ ಕಟ್ ಮಾಡಾತರ. ಲಕ್ಷ್ಮೀ ಪೂಜೆ ಮಾಡಿರುವಂಥದ್ದು ಇದು ದೀಪಾವಳಿ ಪಾಡ್ಯಕ್ಕೆ. ಟ್ಯಾಕ್ಟ್ರಿ ಗಾಡಿ ಎಲ್ಲನೂ ಕೂಡ ಪೂಜೆನ ಮಾಡ್ತಾರೆ. ದರ್ ವರ್ಷನೂ ಇಷ್ಟೇ ಒಂದು ವಿಜೃಂಭಣೆಯಿಂದ ಅವರು ದೀಪಾವಳಿ ಹಬ್ಬನ ಆಚರಣೆ ಮಾಡ್ತಾರೆ ನೋಡ್ರಿ. ಅತ್ತಿ ಮಾಮನ ಕಡೆಯಿಂದ ಕೇಕ್ ಕಟ್ ಮಾಡಾತ್ರ. ಖುಷಿ ಅಲ್ರಿ ಹಿರಿಯರ ಕಡೆಯಿಂದ ಈ ರೀತಿ ಎಲ್ಲ ಹಬ್ಬ ಮಾಡಿ ಕೇಕ್ ಕಟ್ ಮಾಡಿಸೋದಂದ್ರೆ ಎಷ್ಟು ಖುಷಿ ಕೊಡ್ತೈತಿ. ನಮ್ಮ ಅತ್ತಿ ನೋಡ್ರಿ ಹಂಗೆ ಕೇಕ್ ಕಟ್ ಮಾಡಿ ಹಿಂದೆ ಯಾರೋ ಹುಡುಗಟ್ ಮಾಡಾತಿದ್ರು, ಹಂಗೆ ನಾಚ್ಕೊಂಡು ಸೈಡಿಗೆ ಸರಿದ್ರು. ನಾನು ವಿಡಿಯೋ ಎಡಿಟಿಂಗ್ ಮಾಡತ್ನೆ ನೋಡಿದೆ, ಬಟ್ ಇಲ್ಲಿ ಸಾಂಗ್ ಆ್ಯಡ್ ಆಗಿತ್ತು ಟ್ಯಾಕ್ಟ್ರಿಯಾಗ. ಗೊತ್ತಲ್ಲ ಹಳ್ಳಿ ಕಡೆ ಎಲ್ಲ ಟ್ಯಾಕ್ಟ್ರಿಯಾಗದೆಲ್ಲ ಜಾಸ್ತಿ DJ song ಜಾಸ್ತಿ ಇರ್ತಾವ, ಕಾಪಿರೈಟ್ ಬೀಳ್ತದೆ ಅಂತೇಳಿ ನಾನು ಮ್ಯೂಟ್ ಮಾಡಿ ಆಮೇಲೆ ವಾಯ್ಸ್ ಓವರ್ ಕೊಡ ಹತ್ತೀನಿ. ಹಿಂದೆ ಸಾಕಷ್ಟು ಜನರು ಹುಡುಗಾಟ ಹಚ್ಚಿಬಿಟ್ಟಿದ್ರು ಅತ್ತಿಗೆ ಮಾಮಗ, ಜೋರಾಗ ಬಾಯಿ ತೆರಿ ಹಂಗೆ ಹಿಂಗೆ ಅಂತೇಳಿ ಕೇಸಿ. ಖುಷಿ ಆಗ್ತೈತಿ. ಎಡಿಟಿಂಗ್ ಮಾಡತ್ನ ಸಿಕ್ಕಾಪಟ್ಟೆ ನಕ್ಕಿ ನಾನಂಕರು ಅತ್ತಿ ಮಾವ ಒಂದು ಕಾಮಿಡಿ ನೋಡಿ. ಬಟ್ ಖುಷಿ ಕೊಡ್ತೈತಿ ನೋಡ್ರಿ ಏನೇ ಇರಲಕ್ಕ. ಸೊ ಹಿರಿಯರ ಮುಂದೆ ಇಟ್ಕೊಂಡು ಮಾಡೋದಂತಂದ್ರೆ ನೀವು ಕೂಡ ವಿಡಿಯೋ ನೋಡಿ ಖುಷಿ ಪಡ್ತೀರಂತ ಅಂದ್ಕೊಂಡೀನಿ. ಯಾರೆಲ್ಲ ನಮ್ಮ ತಂಗಿ ಒಂದು ಕುಬ್ಸಿದ ವಿಡಿಯೋ ನೋಡಿರಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಯಾರಿಗೆಲ್ಲ ಆ ಕುಬ್ಸಿದ ವಿಡಿಯೋ ನೋಡಿಲ್ಲ ಅವರು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ನಾನು ಭಾಳ ಜನ ನೋಡಿಲ್ಲ ಅಂತೇಳಿ ಕಮೆಂಟ್ ಬಂದು ಅಂತಂದ್ರೆ ನಾನು ಬೇಕಾದ್ರೆ ಕಮ್ಯುನಿಟಿ ಪೋಸ್ಟ್ನೊಳಗೂ ಕೂಡ ಹಾಕಿರ್ತೀನಿ, ನೀವು ಆಮೇಲೆ ನೋಡ್ಕೋಬೋದು. ಆವಾಗ ನಮ್ಮ ತಂಗಿ ಗಂಡನ ಮನೆ ಹೋಮ್ ಟೂರ್ ಅದನ್ನೆಲ್ಲನೂ ಕೂಡ ಮಾಡಿ ತೋರಿಸಿನಿ. ನಮ್ಮ ಉತ್ತರ ಕರ್ನಾಟಕ ಸೈಡ ಯಾವ ರೀತಿಯಾಗಿ ಕುಬ್ಸ ಮಾಡ್ತಾರೆ ನೋಡ್ರಿ, ಅದನ್ನು ಕೂಡ ನಾನು ಶೇರ್ ಮಾಡ್ಕೊಂಡೀನಿ. ಇಲ್ಲೆಲ್ಲ ನೋಡ್ರಿ ಊರನಾರ ಇವರು ಪೂಜಕ್ಕೆ ಕರೆದಿರ್ತಾರಲ್ಲ ಲಕ್ಷ್ಮೀ ಪೂಜಕ್ಕೆ. ಸೊ ಎಲ್ಲರೂ ಕೂಡ ಇಲ್ಲಿ ಬಂದವ್ರು ನೋಡ್ರಿ, ಅವರನ್ನು ಕೂಡ ವಿಡಿಯೋದೊಳಗೆ ತೊಗೊಂಡಾರ ನಮ್ಮ ತಂಗಿ ಇವ್ರ ಯಜಮಾನ್ರು. ಸೊ ತಂಗಿ ಯಜಮಾನ್ರು ಅನ್ನೋದಕ್ಕಿಂತ ನಮ್ಮ ಮೈದ್ನ ಇಲ್ಲ ನಮ್ಮ ಬ್ರದರ್ ಅನ್ನೋಕ್ಕಿಂತ ನನಗೆ ಜಾಸ್ತಿ ಇಷ್ಟ ಆಗ್ತೈತಿ. ಯಾಕಂದ್ರೆ ಸೊ ನಮ್ಮ ಅಣ್ಣ ತಮ್ಮರಿದ್ರೂ ಕೂಡ ಅಷ್ಟೊಂದು ನಾವು ಯಾವಾಗಲೂ ಫ್ರೆಂಡ್ಲಿಯಾಗಿರ್ತೀವಿ, ಫ್ರೀಯಾಗಿರ್ತೀವಿ, ಅದೊಂದು ಖುಷಿ. ಅವರ ಫ್ಯಾಮಿಲಿಯವರು ಕೂಡ ಭಾಳಷ್ಟು ಖುಷಿಯಿಂದ ಇರ್ತಾರೆ, ಒಂಥರ ಬಿಂದಾಸ್ ಓಪನ್ ಮೈಂಡ್ ಅಂತ ಹೇಳ್ತಾರೆ ನೋಡ್ರಿ, ಓಪನ್ ಹಾರ್ಟ ಆ ರೀತಿಯಾಗಿ ಅದಾರ. ಭಾಳ ಅಂದ್ರೆ ಭಾಳ ನಮ್ಗೆ ಒಂದು ಹೆಮ್ಮೆ ಅನ್ನಿಸ್ತೈತಿ ನಮ್ಮ ಮೈದ್ನ ಅಂತ ಕೇಸ್ ಹೇಳ್ಕೊಳೋದಿಕ್ಕೆ. ಇಲ್ಲಿ ನೋಡ್ರಿ ಇಬ್ಬರು ಹುಡುಗರು ಕೂಡ ಇಲ್ಲಿ ನಿಂತು ಫೋಟೋ, ಏನೇ ಹಬ್ಬ ಹರಿದಿಂದಾಗ ಅರ್ಬಿ ಹಾಕ್ಕೊಂಡು ಎಲ್ಲರೂ ಹೋದಲ್ಲಿ ಬಂದಲ್ಲಿ ಈಗಂತೂ ಫೋಟೋಸ್ ತೊಗೊಳೋದು ಮಾಮೂಲಿನೇ ನೋಡಿ ಫ್ರೆಂಡ್ಸ. ಕೇಕ್ ತಿನ್ಸತ್ತಾರ ನೋಡ್ರಿ ಒಬ್ರಿಗೊಬ್ರು ಹುಡುಗರು. ಕೇಕ್ ಅಂದ್ರೆ ಅಂಕರು ಸಣ್ಣ ಮಕ್ಳಿಗೆ ಭಾಳಷ್ಟು ಖುಷಿ ಕೊಡ್ತೈತಿ. ಸಣ್ಣವ್ರಿಗೆ ಯಾಕೆ ಬಿಡ್ರಿ, ದೊಡ್ಡವರಾದರೂ ನಮಗೂ ಕೂಡ ಇವಾಗ ಕೇಕ್ ಅಂತಂದ್ರೆ ಭಾಳ ಖುಷಿ. ಯಾರಾದರೂ ಬರ್ತಡೇ ಬಂತಂದ್ರೆ ಯಾವಾಗೊಮ್ಮೆ ಕೇಕ್ ತಂದು ಕಟ್ ಮಾಡ್ತೀವಿ ಅಂಥೇಳಿ ಒಂದು ಕುತೂಹಲ ಇರ್ತೈತಿ. ಖಾಲಿ ಟೈಮ್ದಾಗೂ ಕೂಡ ರೊಕ್ಕ ಇತ್ತಂದ್ರೆ ತಂದು ತಿನ್ಬೋದು. ಆದ್ರೆ ಬರ್ತಡೇ ಏನಾದರೂ ಫಂಕ್ಷನ್ಗಳಿದ್ರೆ ಅದೊಂದು ಸ್ಪೆಷಲ್ ಮೂಮೆಂಟ್ ಇರ್ತೈತಿ. ಇಲ್ಲಿ ನೋಡ್ರಿ ಒಂದು ಯಾರಿಗೋ ಒಂದು ಸ್ವಲ್ಪ ಹುಡುಗಾಟ ಹಚ್ಚಾರ. ಊರ ಕಡೆ ಹೆಂಗಪ್ಪ ಅಂತಂದ್ರೆ ಮಾವದೇರಾಗೋರಿಗೆ, ಸೊಸೆ ಆಗೋರಿಗೆ, ಹಳೆ ಆಗೋರಿಗೆ ಭಾಳಷ್ಟು ಕಾಡಿಸ್ತಿರ್ತಾರೆ. ನಮ್ಮ ಉತ್ತರ ಕರ್ನಾಟಕ ಸೈಡ, ನಮ್ಮ ಊರ ಕಡೆ, ಅದ್ರಾಗ ಹಳ್ಳಿ ಕಡೆ ಅಂತೂ ಭಾಳ ಅಂದ್ರೆ ಭಾಳ ಅದೊಂದು ಖುಷಿ, ಅದೊಂದು ಅದನ್ನು ಎಂಜಾಯ್ ಮಾಡಬೇಕು, ಅದನ್ನ ಅನುಭವಿಸ್ಬೇಕು. ಹುಡುಗಾಟ ಮಾಡೋದು ಅಂತಂದ್ರೆ ಹಿಂಗೆ ಅಂದ್ರೆ ಸಾದ್ರ ಮಾವದೇರು ಹಿಂಗತೆ ಎಲ್ಲ ಹಳ್ಳಿ ಕಡೆ ಅಕ್ಕ ತಂಗಿಯರು ಯಜಮಾನ್ರು ಒಟ್ಟು ಟೋಟಲಾಗಿ ಹಳೆದಿರು ಸೊಸೆಯರು ಮಾವದೇರು ಈ ರೀತಿ ಎಲ್ಲ ಆಗೋರಿಗೆ ಭಾಳಷ್ಟು ಕಾಡ್ತಿರ್ತಾರೆ. ಅದೇ ರೀತಿ ಇಲ್ಲಿನೂ ಕೂಡ ಮಾಡ್ತಿರುವಂಥದ್ದು. ಇದು ಕೂಡ ಭಾಳಷ್ಟು ಕಾಮಿಡಿ ಅಂತ ಅನಿಸ್ತಿತ್ತು. ಬಟ್ ಕಾಪ್ರೇಟ್ ಬೀಳ್ತೈತೆ ಅಂತೇಳಿ ಸಾಂಗ್ ಇತ್ತಲ್ಲ, ಅದಕ್ಕೆ ನಾನು ವಯಸ್ಸನ್ನು ಕೊಡಕತ್ತೀನಿ. ಅದಾದ್ಮೇಲೆ ನೋಡಿ ಫ್ರೆಂಡ್ಸ್, ಇದು ಕೋಳೂರದೊಳಗೆ ಇದೊಂದು ದೇವಸ್ಥಾನ, ಭಾಳ ಒಂದು ಹಿನ್ನೆಲೆ ಇರುವಂಥ ಒಂದು ಹಳೆಯ ಕಾಲದ ಪುರಾತನ ಕಾಲದ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು ಫ್ರೆಂಡ್ಸ. ಶ್ರೀ ಕೊಟ್ಟೂರೇಶ್ವರ ದೇವಸ್ಥಾನ ನೋಡ್ರಿ.
ಸೊ ನೋಡೋಣ ಅಂತ ಒಂದು ಸರಿ ಊರಿಗೆ ಹೋದಾಗ ಈ ದೇವಸ್ಥಾನದ ಬಗ್ಗೆ ಏನು, ಈ ದೇವಸ್ಥಾನದ ಮಹಿಮೆ ಏನು ಅಂತೇಳಿ ಒಂದು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಇದ್ರ ಹಿನ್ನೆಲೆ ಭಾಳಷ್ಟು ಐತಿ. ಸೊ ಅಲ್ಲಿ ಹೋಗಿನೂ ಕೂಡ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ರು ನಮ್ಮ ಮೈದ್ನ. ಬಟ್ ಅದು ಫೋನ ನೀವು ನೋಡಿರ್ಬೋದಲ್ಲ ವಿಡಿಯೋ ಯಾವ ರೀತಿ ಬಂದಿತ್ತು ಅಂತೇಳಿ. ಒಂದೊಂದು ಸರಿ ನಮ್ಗೇ ಕನ್ಫ್ಯೂಸ್ ಆಗೋ ಚಾನ್ಸಸ್ಸು ಭಾಳ ಇರ್ತೈತಿ. ಮೊಬೈಲನ್ನು ನಾವು ಯೂಟ್ಯೂಬ್ಗೆ ವಿಡಿಯೋ ಮಾಡ್ಬೇಕಂದ್ರೆ ಅಡ್ಡವಾಗಿ ಹಿಡಿಬೇಕು, ಅಂದ್ರೆ ಅವು ನೀಟಾಗಿ ಬರ್ತಿರ್ತಾವೆ. ಒಂದೊಂದು ಸರಿ ಉಲ್ಟಾ ಸಲ್ಟಾನೂ ಆಗ್ತಾವೆ, ಹಿಂಗೆ ಉದ್ದುದ್ದಾಗಿ ವಿಡಿಯೋನು ಬರ್ತಿರ್ತಾವೆ. ಬಟ್ ಪರವಾಗಿಲ್ಲ, ನನಗೊಂದು ಹೆಲ್ಪ್ ಮಾಡಬೇಕು, ನನಗೆ ಸಪೋರ್ಟ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಮೈದ್ನ ಅವರು ವಿಡಿಯೋ ಮಾಡಿ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ಕೊಂಡಾರ. ಸೊ ಹಾಕ್ರಿ ವೈನಿ ಅಂತೇಳಿ. ಬಟ್ ಆದಷ್ಟು ಬೇಗ ಅಂದ್ರೆ ಬೇಗ ನಾನು ಈ ವಿಡಿಯೋನ ಎಡಿಟಿಂಗ್ ಮಾಡಿ ನಿಮ್ಗೆ ಕೊಡೋದಕ್ಕೆ, ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇದು ನೋಡಿರಿ ನಮ್ಮ ತಂಗಿಯರ ಮನೆಯ ದೀಪಾವಳಿ ಹಬ್ಬದ ಡೆಕೋರೇಷನ ಯಾವ ರೀತಿಯಾಗಿ ಮಾಡ್ಯಾರ ಅಂತೇಳಿ. ಎಲ್ಲರೂ ಕೂಡ ದೀಪಾವಳಿ ಹಬ್ಬನ ಹೆಂಗೆ ಮಾಡಿದ್ರಿ, ನಿಮ್ಮ ಮನೇಲಿ ಯಾವ ರೀತಿಯಾದಂಥ ಒಂದು ಸೆಲೆಬ್ರೇಷನ್ ಮಾಡಿದ್ರಿ, ಮತ್ತು ಹಬ್ಬಕ್ಕೆ ಯಾರೆಲ್ಲ ಎಲ್ಲಿ ಹೋಗಿ ಹಬ್ಬ ಮಾಡಿದ್ರಿ ಅಂತೇಳಿ ನನಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಒಬ್ಬೊಬ್ಬರು ತವ್ರ ಮನೆಗೆ ಹೋಗ್ತಾರೆ, ಒಬ್ಬೊಬ್ಬರು ಹೊರಗಡೆ ಹೋಗ್ತಾರೆ, ಒಬ್ಬೊಬ್ಬರು ರಿಲೇಟಿವ್ಸ್ ಮನೆಗೆ ಹೋಗ್ತಾರೆ. ಹೀಗೆ ಹಬ್ಬ ಅಂತಂದ್ರೆ ಅವ್ರವ್ರ ಫ್ಯಾಮಿಲಿ ಜೊತೆಗೆ ಜಾಸ್ತಿ ಎಲ್ಲರೂ ಕೂಡ ಬೆರೆತು ಹಬ್ಬ ಮಾಡ್ತಾರೆ. ಬಟ್ ನಾವಂತೂ ಮಹಾನವಮಿ ಹಬ್ಬ ತವ್ರ ಮನ್ಯಾಗ ಮಾಡಿದ್ವಿ, ದೀಪಾವಳಿ ಹಬ್ಬನ ಗಂಡನ ಮನ್ಯಾಗ ಮಾಡಿದ್ವಿ. ಬಟ್ ನೀವು ಎಲ್ಲಿ ಮಾಡಿದ್ರಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ, ನಾನು ಕೂಡ ಓದಿ ಖುಷಿ ಪಡ್ತೀನಿ. ಸೊ ಮೈದ್ನ ಅವರು ನಿಂತಾರ, ನೋಡ್ತಿರ್ಬೋದು ನೀವು. ಇನ್ನೊಬ್ಬರು ಮೈದ್ನ ಅವರು ವಿಡಿಯೋ ತೊಗೊಂಡಾರ. ನಮ್ಮ ತಂಗಿಯ ಮನೆಯ ಒಂದು ಲಕ್ಷ್ಮೀ ಪೂಜೆಯ ವಿಡಿಯೋ ಆಗಿತ್ತು ನೋಡ್ರಿ ಇವತ್ತು. ಈ ರೀತಿ ಮಾಡ್ತಾರೆ ನಮ್ಮ ಕಡೆ ಲಕ್ಷ್ಮೀ ಪೂಜೆ. ಲಕ್ಷ್ಮೀ ಪೂಜೆಗೆ ನೈವೇದ್ಯಕ್ಕೆ ಶ್ರೇಷ್ಠವಾದಂಥದ್ದು ಅಂದ್ರೆ ಸಜ್ಜಕದ ಹೋಳ್ಗೆ. ನಮ್ಮ ಕಡೆಗೆ ಸಜ್ಜಕದ ಹೋಳ್ಗೆನೇ ಮಾಡ್ತಾರೆ ನೋಡ್ರಿ. ಇವರು ನಮ್ಮ ತಂಗಿಯವರ ಅತ್ತಿ ನೋಡ್ರಿ, ಪೂಜೆ ಮಾಡಿ ಅವರು ಕೂಡ ಈಗ ಲೋಬಾನದನ್ನೆಲ್ಲ ಹಿಡಿದ್ರು. ನಮ್ಮ ಕಡೆಗೆ ಒಲೆ ಮ್ಯಾಗ ಅಡುಗೆ ಮಾಡ್ತಾರೆ ನೋಡ್ರಿ, ಹಂಗಂತೇಳಿ ಕಿಚ್ಚಿರ್ತೈತಿ. ಆ ಕಿಚ್ಚಿನ್ಯಾಗ ಲೋಬಾನ ಹಾಕಿದ್ರೆ ಅದೊಂದು ಪಾಸಿಟಿವ್ ಎನರ್ಜಿ ಬರ್ತೈತೆ ಅನ್ನೋದು ಒಂದು ನಂಬಿಕೆ ನೋಡ್ರಿ. ಓಕೆ ಫ್ರೆಂಡ್ಸ, ಹೆಂಗಿತ್ತು ಇವತ್ತಿನ ವಿಡಿಯೋ? ಇಷ್ಟಿತ್ತು ನೋಡ್ರಿ ನಮ್ಮ ತಂಗಿಯವರ ಊರನ ದೀಪಾವಳಿ ಸೆಲೆಬ್ರೇಷನ್. ಮತ್ತೆ ಸಿಗ್ತೀನಿ, ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.